ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ನಾನು ಮಾಡ್ತಿರ್ತಕ್ಕಂಥದ್ದು ಒಂದು ಲಾಂಗ್ ಬೀನ್ಸ್ ಅಂತ ಹೇಳ್ತೀವಿ. ಈ ಲಾಂಗ್ ಬೀನ್ಸ್ ಅಂತಕ್ಕಂಥದ್ದು ನೋಡಿ ಈ ರೀತಿ ಇರುತ್ತೆ. ಇದನ್ನು ಬಿಡಿಸ್ಬಿಟ್ಟು, ಬಿಡ್ಸೋಕ್ಕಾಗಲ್ಲ, ಕಟ್ ಮಾಡಿಬಿಟ್ಟೆ ಪಲ್ಯ ಮಾಡಬೇಕು. ಇದರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ಈ ರೀತಿ ನೋಡಿ, ಈ ರೀತಿ ಒಂದು ಏನು ಬಿಡಿಸಿರ್ತೀವಲ್ವ ಅಲ್ವಾ, ಇದನ್ನು ಕಟ್ ಮಾಡ್ತೀವಿ, ಈ ರೀತಿ ಬರುತ್ತೆ. ಈ ಬಂದಿರತಕ್ಕಂಥ ಒಂದು ಲಾಂಗ್ ಬೀನ್ಸನ್ನು ಅದಕ್ಕೆ ನಾವೇನು ಮಾಡ್ತೀನಿ, ಈಗ ಸ್ವಲ್ಪ ಅಂಚಲ್ಲಿ ಹಾಕಿ ಹುರಿದಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಸ್ವಲ್ಪ ಸ್ವಲ್ಪ ಬಾಡೋವರೆಗೂ ಅಷ್ಟೇ ಹುರಿಬೇಕು, ತುಂಬ ಕಪ್ಪಾಗೋವರೆಗೂ ಹುರಿಬಾರ್ದು. ಈ ರೀತಿ ಹುರಿದಿದ್ದೀನಿ. ಈಗ ಇದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ತೀನಿ. ಪಲ್ಯಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನೆಷ್ಟು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಮೇಲೆ ಅಷ್ಟೇ, ಜಾಸ್ತಿ ಹಾಕೋದು ಬೇಡ. ಮತ್ತು ಯಥಾ ಪ್ರಕಾರ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗೋವರೆಗೂ ಒಂಚೂರು ಉರಿ ಜಾಸ್ತಿ ಇಡ್ರಿ, ಆಮೇಲೆ ಸ್ವಲ್ಪ ಉರಿ ಕಡಿಮೆ ಮಾಡಿ. ಈಗ ಸಾಸಿವೆ, ಆನಂತರ ಅದಕ್ಕೆ ಜೋಡಿಸಿಟ್ಕೊಂಡಿರ್ತಕ್ಕಂಥ ಹಸಿಮೆಣಸು, ಈರುಳ್ಳಿ ಮತ್ತು ಕರಿಬೇವು. ಈಗ ಹಸಿಮೆಣಸು ಹಾಕ್ತಿದ್ದೀನಿ. ಹಸಿಮೆಣಸು ಹಾಕಿ ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಕರಿಬೇವನ್ನ ಮುರಿದಾಕ್ಬೇಕು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಬಾಡಿದ ಮೇಲೆ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಾಕು. ಬೇಕಿದ್ದರೆ ನೀವು ಇನ್ನೂ ಇಷ್ಟಪಟ್ಟರೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಬೋದು. ನಮಗೆ ಕಡಲೆಬೇಳೆ ಉದ್ದಿನಬೇಳೆ ಬಾಯಿ ಬಾಯಿ ಸಿಕ್ಕರೆ ಚೆನ್ನಾಗಿ ಅನಿಸಲ್ಲ ಅಂತೇಳಿ ಬರೀ ಹಸಿಮೆಣಸಿನ್ಕಾಯಿ ಈರುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಾಡಿದ ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಿದ್ದೀನಿ, ಚೂರು ಚೂರು ಮಾತ್ರ. ಅದಕ್ಕೆ ಸ್ವಲ್ಪ ನೋಡಿ, ಮತ್ತೆ ಒಂದು ಇಡಿಯಷ್ಟು, ಒಂದು 2-3 ಟೇಬಲ್ ಸ್ಪೂನ್ ಅಷ್ಟಿದೆ. ಏನು ಇದು ತೆಂಗಿನ ತುರಿ. ಈಗ ಹುರಿದಿಟ್ಕೊಂಡಿರ್ತಕ್ಕಂಥ ಈ ಒಂದು ಬೀನ್ಸ್ ಹಾಕೋಣ. ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡಿ ಹಾಕಿ. ಆಲ್ರೆಡಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿದ್ದೀವಿ. ಈಗ ಸ್ವಲ್ಪ ನೋಡಿಬಿಟ್ಟು ನೀರು ಹಾಕಬೇಕು. ತುಂಬ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಅದು ಬೇಯಷ್ಟು. ಬೇಯಷ್ಟು ಮಾತ್ರ ನೀರನ್ನು ಹಾಕಿ. ಈಗ ಉಪ್ಪು ಹಾಕಿದ್ದೀನಿ, ಜೊತೆಗೆ ಒಗ್ಗರಣೆ ಮಾಡಿದ್ದೀನಿ, ಆಯಿತಾ? ಇನ್ನು ಸ್ವಲ್ಪ ಇದೇನಿದು ಸ್ವಲ್ಪ ತೆಂಗಿನ ತುರಿ ಸ್ವಲ್ಪ 1-2-3 ಟೇಬಲ್ ಸ್ಪೂನ್ ಹಾಕ್ತೀವಿ ಚೆನ್ನಾಗಿ, ಆಯಿತಾ? ಈಗ ಉರಿ ಸ್ವಲ್ಪ ಜಾಸ್ತಿ ಇಡೋಣ. ಇದು ಆಗೋದ್ರೊಳಗೆ, ಪಲ್ಯ ಬೇಯೋದ್ರೊಳಗೆ ಈಗ ನಾನು ಇದು ಮಾಡ್ತೀನಿ. ಏನು, ಅಲಸಂದೆ ಕಾಳು, ಅಲಸಂದೆ ಕಾಳಿಂದು ಸಾಂಬಾರು ಯಾವ ರೀತಿ ಅಂತ. ಓಕೆ ವೀಕ್ಷಕರೇ, ಈಗ ಪಲ್ಯ ಎಲ್ಲ ಬೇಯ್ತಾ ಇದೆ. ಪಲ್ಯಗೆ ಎಲ್ಲ ಇದು ಹಾಕಿದ್ದೀನಿ, ಕೊಬ್ಬರಿ ತುರಿ ಹಾಕಿದ್ದೀನಿ, ಒಗ್ಗರಣೆ ಹಾಕಿದ್ದೀನಿ, ಜೊತೆಗೆ ಸ್ವಲ್ಪ ಹುರಿದಿರ್ತಕ್ಕಂಥ ಈ ಲಾಂಗ್ ಬೀನ್ಸನ್ನು ಹಾಕಿದ್ದೀನಿ, ಸರಿನಾ? ಇದು ಅಲಸಂದೆ ಕಾಯಿನೂ ಅಂತ ಹೇಳ್ತಾರೆ, ಜೊತೆಗೆ ಇಂಗ್ಲೀಷಲ್ಲಿ ಲಾಂಗ್ ಬೀನ್ಸು ಅಂತ ಹೇಳ್ತಾರೆ. ಇದು ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಸ್ವಲ್ಪ ಹುರಿದ್ಬಿಟ್ಟು ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಈಗ ಅಲಸಂದೆ ಕಾಳು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಲಸಂದೆ ಕಾಳು ಅಂತಂದರೆ ನೋಡ್ರಿ ಈ ರೀತಿ ಇರುತ್ತೆ. ನಾನು ನೆನೆ ಇಟ್ಟಿಲ್ಲ ಕಾಳು, ಸರಿನಾ? ನೋಡಿ, ನಾನು ಕಾಳು ನೆನೆ ಇಟ್ಟಿಲ್ಲ, ಡೈರೆಕ್ಟಾಗಿ ಈ ಒಂದು ಅಲಸಂದೆ ಕಾಳನ್ನೇ ಹಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಇದನ್ನು ಒಂದು ಸಾಂಬಾರು ಮಾಡೋಣ.
ಫಸ್ಟ್ ಯಥಾ ಪ್ರಕಾರ ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಜೊತೆಗೆ 1-1.5 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ತೀನಿ. ಸಾಸಿವೆ ಹಾಕೊಳ್ಬೇಕಾದ್ರೆ ಸ್ವಲ್ಪ ಕರಿಬೇವು ಹಾಕೊಳ್ಬೇಕು. ಕರಿಬೇವನ್ನ ಅದೇ ಹೇಳಿದ್ವಲ್ವ, ಸ್ವಲ್ಪ ಮುರಿದ್ಬಿಟ್ಟು ಹಾಕೊಂಡ್ರೆ ಘಮ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಹೆಚ್ಚಿಟ್ಟುಕೊಂಡಿರ್ತಕ್ಕಂಥ ಸ್ವಲ್ಪ ಈರುಳ್ಳಿನ, ಒಂದು ಚಿಕ್ಕದ ಈರುಳ್ಳಿ ಆದರೆ ಸಾಕು. ನೋಡಿ, ನಾನು ಒಂದು ಲೋಟ, ಈ ಲೋಟದಲ್ಲಿ ಒಂದು ಲೋಟ ಅಲಸಂದೆ ಕಾಳು ಹಾಕಿ ಒಂದು 3 ವಿಷಲ್ ಬರ್ಸಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ಹಾಗೆ ಹಾಕಬಾರ್ದು, ಸ್ವಲ್ಪ ಮಸದ್ಬಿಟ್ಟು ಹಾಕಬೇಕು. ಫಸ್ಟು ಇದ್ರಲ್ಲಿ ನೀರು ಹಾಕ್ಬಿಡೋಣ. ನೋಡಿ, ಸ್ವಲ್ಪ ನೀರನ್ನು ಬಸ್ತಿದ್ದೀನಿ. ಇದನ್ನು ಸ್ವಲ್ಪ ಮಸಿಬೇಕು. ಸೌಟಿಂದ ಸ್ವಲ್ಪ ಮಸಿಬೇಕು. ಪೂರ್ತಿ ಪೂರ್ತಿ ನಯಸ್ಸಾಗುವವರೆಗೂ ಮಸಿಬಾರ್ದು, ಅರೆ ಬರೆ ಇದು ಮಸಿಬೇಕಷ್ಟೆ. ಇದನ್ನು ಇದಕ್ಕೆ ಸುರಿತಾ ಇದ್ದೀನಿ. ಅದಾದಮೇಲೆ ಯಥಾ ಪ್ರಕಾರ 2 ಟೊಮೆಟೊನ ಬೇಯಿಸಿಟ್ಕೊಂಡಿದ್ದೀನಿ. ಈ ಬೇಯಿಸಿಟ್ಕೊಂಡಿರ್ತಕ್ಕಂಥ ಟೊಮೆಟೊದಲ್ಲಿ ದಪ್ಪ ತಿರುಳು ಬಂದರೆ ತೆಗೆದುಬಿಡಬೇಕು. ಅದನ್ನು ಅದು ಇದು ರಸ ಮಾತ್ರ, ಟೊಮೆಟೊ ರಸ ಅದನ್ನು ಮಾತ್ರ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ತುರಿ ನೋಡಿ, ಒಂದು ಸ್ಪೂನ್ ಅಷ್ಟಿದೆ ಅಷ್ಟೇ, ಸರಿನಾ? ಕೊಬ್ಬರಿ ತುರಿ.
ಸ್ವಲ್ಪ ಉರಿ ಜಾಸ್ತಿ ಮಾಡಬೇಕು. ಈಗ ಪಲ್ಯ ಏನಾಗಿದೆ ನೋಡುವ. ಅರಶಿನ ಪುಡಿ ಜಾಸ್ತಿ ಹಾಕ್ಬಾರ್ದು ಯಾವತ್ತು, ಲೈಟಾಗಿ ಕಾಣಿಸ್ಬೇಕು ಅರಶಿನ, ಇಲ್ಲಾಂದರೆ ಬಹಳ ಡಾರ್ಕಾಗಿ ಕಾಣಿಸುತ್ತೆ ಪಲ್ಯಗಳು. ನೋಡಿ, ಇದು ಸ್ವಲ್ಪ ಪಲ್ಯ ಬೇಯಬೇಕು. ಇನ್ನು ಸ್ವಲ್ಪ ಪಲ್ಯ ಬೇಯಬೇಕು. ಈಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕು. ಯಥಾ ಪ್ರಕಾರ ನಾನು ಹೇಳೋದು, ಈ ಕಾಳುಗಳಿಗೆ ಪಲ್ಯಗಳಿಗೆ ಎಲ್ಲ ನಾವು ಇದು ಕುಟ್ಟಿದ ಖಾರ ಅಥವಾ ಮಸಾಲೆ ಖಾರ ಅಂತ ಹೇಳ್ತೀವಿ, ಇದನ್ನೇ ಹಾಕೋದು. ಕಾಳುಗಳಿಗೆ ಮಾತ್ರ, ಬೇಳೆ ಸಾಂಬಾರುಗಳಿಗೆಲ್ಲ. ಇಲ್ಲಿ ನೋಡಿ, ಈಗ ಎಷ್ಟು ಒಂದು ಅರ್ಧ ಭಾಗನೂ ಇಲ್ಲ, ಒಂದು ಕಾಲು ಭಾಗದಷ್ಟು ಅಂತ ಅನ್ಕೊಳ್ಳಿ, ಅಷ್ಟು ಕೊಟ್ಟಿದ ಖಾರ ಹಾಕ್ತೀನಿ. ಇದು ಚೆನ್ನಾಗಿ ಕುದಿಬೇಕು. ಆಲ್ರೆಡಿ ಮಸಾಲೆ ಖಾರದಲ್ಲಿ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಇದಕ್ಕೆ ಆವಾಗಲೇ ಹೆಚ್ಚಿಟ್ಕೊಂಡಿರ್ತಿದ್ವಲ್ಲ, ಸ್ವಲ್ಪ ಪಲ್ಯಗೆ ಹಾಕಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಪಲ್ಯದ ಆಫ್ ಮಾಡ್ತಾ ಇದ್ದೀನಿ. ರೈಸ್ ರೈಸ್ ಅನ್ನ.
ಈ ಅಲಸಂದೆ ಕಾಯಿನ ಹುರಿಯೋದ್ರಿಂದ ಬೇಗ ಪಲ್ಯ ಆಗುತ್ತೆ. ಸ್ವಲ್ಪ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಸಾರು ಚೆನ್ನಾಗಿ ಕುದ್ದಿದೆ ಆಯಿತಾ? ಈಗ ಸಾರಿಂದು ಆಫ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಅಲಸಂದೆಕಾಯಿದು ಪಲ್ಯ ಅಥವಾ ಲಾಂಗ್ ಬೀನ್ಸ್ ಪಲ್ಯ ಅನ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಇದೇನು ಅಲಸಂದೆ ಕಾಳಿಂದ ಸಾಂಬಾರು ಮಾಡಿದ್ದೀನಿ. ಇದಿಷ್ಟು ಇವತ್ತು ಮಧ್ಯಾಹ್ನದ ಅಡುಗೆ. ಇನ್ನು ಸಂಜೆ ಮತ್ತೆ ಬೇರೆ ಚಪಾತಿ ರೊಟ್ಟಿ ಎಲ್ಲ ಮಾಡಬೇಕು. ಸರಿ, ಓಕೆ, ಸರಿನಾ? ಬಾ ಮುಂದೆ ಇದು ನಾವು ನೀವು ಅಡುಗೆ ಮಾಡ್ಕೊಂಡು ಪಲ್ಯ ಮತ್ತು ಸಾಂಬಾರು ಮಾಡ್ಕೊಂಡು ದಯವಿಟ್ಟು ಕಮೆಂಟ್ಸ್ ಹಾಕಿ, ಜೊತೆ ಸಬ್ಸ್ಕ್ರೈಬ್ ಆಗಿ ಆಯಿತಾ? ಸರಿ, ಓಕೆ, ಬಾಯ್.